ಆಸೆ ಮಾಲಕೊಳ ಮನೆತನ.
ಬೇಷ್ ಕಲ್ತಿರಪ್ಪ.
ಏನಂದಿ? ನಾನು ಬಿಕಾರಿ ಬಹಾದೂರ, ಎಲ್ಲರ ಭಿಕ್ಷೆ ಬೇಡಿದ್ ನೋಡಿ ಏನು?
ಹ್ಮ್ ಇಲ್ ಬಿಡು,
ಇನ್ನು ಸಾಲ ಮಾಡೀನಿ. ಯಾಕ? ಗಟ್ಟಿ ಐತಿ, ಗಟ್ಟಿ ಐತಿ. ಏನ ಕ್ಯಾತಿ ಕ್ಯಾತಿ ಕ್ಯಾತಿ.
ನೀನ ಹೇಳ್ ಸಾಲ. ಊರ್ ತುಂಬಾ ಸಾಲ ಮಾಡ್ತೈತಿ, ಮತ್ ಗಟ್ಟಿ ಐತಿ ಗಟ್ಟಿ ಐತಿ ಅಂತ ಬರ್ಕೊಂಡ್ ಥೂ ನಿನ್ ಎದಿ ಮ್ಯಾಲ ಕಲ್ ಬೀಳಿ.
ಮೈ ಚೆಸ್ಟ್ ಮೇಲೆ ಕಲ್ಲು, ನನ್ನ ಎದೆ ಮೇಲೆ ಕಲ್ಲು ಬಿದ್ರೆ ನಾ ಸಾಯ್ತೀನಿ.
ಸಾಯಿ ಹೋಗ್ ನೀ ಸತ್ರ ಮೂರ್ ಲೋಕ ಹಾಳಾಗದ್ರಾಗ ಆಟ ಅದ.
ಮೂರ್ ಲೋಕ ಒಯ್ದು ಸುಡು, ನಾ ಸತ್ರ ನಿನ್ನ ಬಾಳೆ ಮೂರ ಬಟ್ಟೆ ಆಗತ್ತಾ, ನೀ ರಂಡು ಮುಂಡೆ.
ನಾನ ಅಂದ್ರ ನೀ ನನ್ನ ತಾಳಿ ಕಟ್ಟಿ ಅಲ್ಲ ಜೋಕ್ಮಾರ?
I know I know joke ಮಾರ, ನಾನೇ ಈ ಊರಿನ ಕುವರ, ಕರ್ನಾಟಕದ ಕುಬೇರ.
ಅಯ್ಯೋ ನನ್ನ ಕುಂಬಾರ, ಸೇಡ್ಜಿ ಅಂಗಡಿ ಉದ್ರಿ ಬಟ್ಟಿ ತಂದು ನೀನು ಒಂದು ತಾಸಾಗಿಲ್ಲ ಕುಬೇರ ಅಂತ ಹೇಳಕ್ ಬಂದ ನೀವ ದರಿದ್ರನಾರಾಯಣ ಪ್ರಾವತಾರ.
ಮತ್ತು ಅವಮಾನ ಸಹಿಸಲಾರ್ದ ಅವ ಹೇಳಣ ಪಾರು. ಈ ನಿನ್ನ ಚುಚ್ಚು ಮಾತುಗಳನ್ನು ಕೇಳಿ ನಾನು ಹೇಳ ಸಮುದ್ರ ಆಚೆ ಹೋಗಿ ಹುರ್ಲಾಕೊಂಡು ಸಾಯ್ಬೇಕು.
ಅಲ್ಲೇ ಯಾಕೆ ಬಿದ್ದು ಸಾಯ್ತೆ? ಕರ್ಮಕ್ಕಿಲ್ಲೇ ಬಿದ್ದು ಸಾಯಿ.
ಇಲ್ಲೇ ಬಿದ್ದು ಸತ್ರ ನನ್ನ ಹೆಣ ಹೊರಕ್ಕೆ ಯಾರು ಬರೋದಿಲ್ಲ.
ಆಟಾರ ಅರ್ಥ ಮಾಡ್ಕೊಂಡಿಲ್ಲ.
ಏನಂದಿ? ನಾನು ದರಿದ್ರನಾರಾಯಣನ ಅಪ್ರಾವತಾರ. ಪಾರು, ಕೊರಳಲ್ಲಿ ಮುತ್ತಿನ ಸರ ಕಟ್ಟೋ ನಿನಗೆ ಎಷ್ಟು ಕೊಬ್ಬಿರ್ಬೇಕಾದ್ರ ಭದ್ರವಾದ ಸೊಂಟಕ್ಕ ಬೆಳ್ಳಿ ಉಡ್ದಾರ ಕಟ್ಟಿದ ಬಹದ್ದೂರ್ ಗಂಡನ ನನಗೆಷ್ಟಿರ್ಬೇಡ.
ನೀನು ಬೆಳ್ಳಿ ಹುಡ್ದಾರ ಕಟ್ಟಿ ಅಯ್ಯಪ್ಪ, ನಿನ್ನ ಸೊಂಟದಾಗ ನೆಟ್ಟಗೊಂದು ಕಾಸಿದಾರ ಐತೆ ನೋಡ್ಕೋರೋ, ಹುಡ್ದಾರ ಇಲ್ದ ಮುಡ್ದಾರ.
ನಾನು ಉಡ್ದಾರಿಲ್ಲ ಮುಡ್ದಾರ, ಮತ್ತೆ ನೀನು ತಾಳಿ ಇಲ್ಲದ ಬೋಳಿ.
ನಾನು ಏನಂದೆ? ಜಜ್ಮಿ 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 ಯಾರು ಅವ್ರು ಅಂದವ್ರು?
ಊರನ್ ಮಂದಿ
ಏ ಮಂದಿನೇನ್ ತಂದಿ ಬಿಡ, ನೂರು ಮಂದಿ ನೂರ್ ತರ ಮಾತಾಡ್ತಾರ. ಹಾಲು ಕುಡಿದ್ರು ಅಂತಾವು, ಹೆಂಡ ಕುಡಿದ್ರು ಅಂತಾವು. ನಾಯಿ ಕೆಲಸ ಏನೋ ಬಗಳದು ಬಗಳ್ಕೊಂತ ಇರ್ತಾವು. ಬಾಳ ತಲೆ ಕೆಡ್ಸ್ಕೋಬಾರ್ದು. ಇವತ್ತ ತಾಳಿ ಇಲ್ದ ಬೋಳಿ ಅಂತಾರ, ನಾಳೆ ನೀನ್ ಮದುವೆ ಮಾಡ್ಕೊಂಡು ನಿನ್ ಕೈ ಹಿಡ್ಕೊಂಡು ನಡು ರಸ್ತೆದಾಗ ಹೊಂಟ್ರ ಅಲ್ಲ ಹೆಂಗ್ ಹೊಂಟಾಳ ನೋಡ್ರಿ ಬೊಬ್ಬಣಿ, ಎಟ್ರ ನಕ್ರ ಮಾಡ್ತಿದ್ದಾಳು, ನಮ್ಗೇನ್ ಗಂಡಿಲ್ಲೇನ್ ಕೈ ಹಿಡ್ಕೊಂಡು ಹೋಗಕ್ಕ ಅಂತಾರ. ಹಂಗೂ ಅಂತಾರ ಹಿಂಗೂ ಅಂತಾರ. ಸುಮ್ನೆ ಯಾಕೆ ತಲೆ ಕೆಡ್ಸ್ಕೋಬೇಕು ಅಂತೀನಿ ನಾನು. ಚನಪ್ಪ, ಚನ್ಕೇಶ್ವ, ಚನ್ವಿ, ಹ್ಮ್ ಸ್ವಿಚ್ ಆಫ್ ಆಗಿ ಭಾಳ ತೆಗೆದ್ ಕಾಣಿಸ್ತತಿ. ಈಗ ನೋಡ್ರಿ ನೀವು, ನಾಗಳ ಶರಣ್ ಸರ್ ಜೋಡಿ ಸ್ವಿಚ್ ಆಫ್ ಅದ, ಇದು ಈಗ ಆಗಕತ್ತತಿ. ಓಯ್ ಕೌದಿ ತಂದ್ಕೊಳ್ಳ ಅಂದ ಸರಿಯಾ ನೀನ ಬಾಯಿ ಐತೇನ್ ಊರಾಗ ಸಿಗೈತ
ಏನು ಸ್ವೀಟ್ ಅದ್ಯಾ ಪಾರು? ಗೋಧಿ ಉಗ್ಗಿಯಾಗಿದ್ರೆ ಗಟ್ಟ ಗಟ್ಟ ಕುಡಿದು ಬಿಡ್ತಿದ್ಯಾ.
ಶಾಟದ ಹೋಗ್ತಿದ್ದಿ.
ಏನಂತಾರ?
ಹಂಗೂ ಅಂತಾರ ಹಿಂಗೂ ಅಂತಾರ.
ಹಂಗೂ ಅಂತಾರ ಹಿಂಗೂ ಅಂತಾರ. ಬಾ ಮದುವೆಗೆ ಅನ್ಸೋಣ ಬಾ.
Don't touch me, ಸರಿ ದೂರ ಬರಿಗರ್ ತುದಿಗಾಲ್ ಮ್ಯಾನ್ ನಿಂತಲ್ಲ ಅದಕ್ಕ.
ನಿನ್ನ ಸಲುವಾಗಿ ತುದಿಗಾಲ ಮ್ಯಾಗ ಅಷ್ಟ ಯಾಕ ಹಿಂಬಿಡ್ದಾಗ ಬರಕ್ ರೆಡಿನ.
ನೀ ಹಿಂಗ್ ಬಾ, ಅವಾಗ ನಾ ಹಿಂಗ್ ಬರ್ತೀನಂತ
ಬೇಷ್ ಆತಲ್ಲ. ಇಬ್ರು ಹಂಗ ಕಲ್ರದೀವಿ ಅಂತೇಳಿ ಗೌರ್ಮೆಂಟಿಗೆ ಒಂದೊಂದು ಅರ್ಜಿ ಕೊಟ್ಬಿಡಮ್ಮ. ನನಗೂ ಒಂದು ಗಾಡಿ ಕೊಡ್ತಾರ, ನಿನಗೂ ಒಂದು ಗಾಡಿ ಕೊಡ್ತಾರ. ಒಂದು ಗಾಡಿ ಇಟ್ಕೊಳ್ಳೋದೈತಿ, ಇನ್ನೊಂದು ಗಾಡಿ ಮಾರಿ ಬಿಡೋದೈತಿ. ತಿಂಗಳ ಪಗಾರ ಬರ್ತೈತಿ. ಗಾಡಿಗೂ ಎಣ್ಣೆ ಹಾಕು, ಬಾಡಿಗೂ ಎಣ್ಣೆ ಹಾಕು, ಆಲ್ ಇಂಡಿಯಾ ಟೂರ್ ಮಾಡಿಬಿಡಮ್ಮ.
ನೋಡ್ರಿ. ಒಂದರ ದುಡಿಯೋ ಕೆಲಸ ಅದಾವ ನೋಡ್ರಿ ಇವ್ನ ಹತ್ರ.
ಬಂದು ದುಡ್ಕೊಂಡು ತಿನ್ನೋ ಕೆಲ್ಸಗಳಿಲ್ಲ, ಬರೇ ಪುಕ್ಷಡ್ದಾರ್ಗಳ ಹುಡ್ಕಾಡ್ಕೊತ ಬರ್ತಾನ. ನಾನು ನಿನ್ ಮದ್ವೆ ಆಗ್ಬೇಕು, ನಾಳೆ ನಿನಗೆ ಸಾಲ ಕೊಟ್ಟರು ನೀನ್ ಬಿಡ್ತಾರ, ನನ್ನ ಹೇಳ್ಕೊಂಡು ಹೋಗ್ತಾರ.
ಮನುಷ್ಯನ ಕೆಟ್ಟ ಗುಣ ಅನ್ಬೇಕು ಇದಪ್ಪಾರು.
ಹ್ಮ್
ನಮ್ಮ ತಾಟ್ನಾಗ ಕತ್ತಿ ಸತ್ತು ಬಿದ್ದು ನಾರ್ತಿರ್ತೈತಿ, ಮಂದಿ ತಾಟ್ನ ನೊಣ ಹೊಡ್ಯಕ್ ನಾವು ಹೋಗ್ತೀವಿ.
ಹೌದು.
ನಮ್ಮ ಬಾಯಿ ವಾಸನೆ ನಮಗ್ ಗೊತ್ತಾಗಂಗಿಲ್ಲ.
ಹ್ಮ್
ಎದುರಿ ಬರೋ ಉಳ್ಳಾಗಡ್ಡಿ ತಿನ್ಕೊಂಡ್ಬಿಟ್ರೆ ಸಾಕು, ಮಕ್ಕ ಕಿವುಚ್ ಬಿಡ್ತೀವಿ.
ಯಪ್ಪ, ಉಳ್ಳಾಗಡ್ಡೆ ತಿನ್ನೋ ಬಳ್ಳಾರಿ ತಿನ್ನೋ, ನನ್ ನಿನ್ ಪುರಾಣ ನನ್ನ ಮುಂದೆ ಯಾಕೆ ಓದಾಕ್ ಬಂದಿ? ಅಂಗಡಿ ಮಾಲ್ ಹಾಕ್ಬೇಕು ಬರ್ತೀನಿ ನಾ.
ಹೇರೋ ಜೀಬಿನ ಕದ್ರಾಣಿ ಸಸ್ತ ಕರಂಗಿಲ್ಲ. ಹಾವು ಇಷ್ಟೊತ್ತನ ನಮ್ಮನ್ನ ನೀರಿಲ್ದ ತೊಳೆದ್ರಲ್ಲ, ನಾವು ನಿಮ್ಮನ್ನ ಐರನ್ ಮಾಡ್ತೀವಿ ಬರ್ರಿ.
ಹೇಳು,
ಊರಾಗ ವಯ್ಯಾರ ನಕರ ಮಾಡ್ಕೊಂತ ಮಂದಿ ಗಂಡಸರು ಚಂಡ ಹಾಕ್ತಿರಲ್ಲ, ಇದನ್ನ ಯಾರಿಗೆ ಹೇಳ್ತೀರಿ?
ಯಾರು ಹಾಕ್ಯಾರ?
ಯಾರು ಹಾಕ್ಯಾರ ನನಗೆ ಗೊತ್ತಿಲ್ಲಾರ್ದಂತ ಆ ಕಾಮಕಸ್ತ್ರಿ ಗೌಡನ ಹತ್ರ ಹತ್ತು ಸಾವಿರ ರೂಪಾಯಿ ಸಾಲ ಮನ್ನಾ ಮಾಡ್ಕೊಂಡು, ಇನ್ನು ಅವ ಸಂಚಾರಿ ಶೌಚಾಲಯ ಅವನು ಮಾರಿ ಮೇಲೆ ಕೈ ತಿರುವಿ ಅವನು ಮಳ್ಳು ಮಾಡಿ ಇಷ್ಟೆಲ್ಲ ಮಾಡ ಮಿಟಿ ಮಿಟಿ ಮಿಟಕ್ಲ ನೀನು ನನಗೆ ಹೇಳ್ಕೊಂಡೆ ಬೋಪಣಿ
ಯಾಕ್ಲೋ ಜಿಟ್ಟ್ಯಾ ಕುರ್ಸಾಲ
ನೀನ ಹಾಕರ್ಕೆ ಪುಂಡಿ ಪಲ್ಯ ಅಣ್ಣಿ ತಪ್ಲ.
ಎಲ್ಲ ನೀನ ಕಿರಕ್ಸಾಲಿ ಹೆಂಗ ಕೈಕಾಲು ನಡಗಾತಾವ ಅಂತನ.
ಯಾಕೆ ಪರು ಹಿಂಗೆ ಯಾಕೆ ಮಾತಾಡಕತ್ತಿ? ಆ ನನಗೇನು ಅಂದ ಇಲ್ಲವಾ, ಚಂದ ಇಲ್ಲವಾ, ಕದರ್ ಆಗಿಲ್ವಾ, ಖಡಕ್ ಆಗಿಲ್ವಾ, ಏನು ಕಡಿಮೆ ಆಗ್ಯದ?
ಎಲ್ಲ ಜಾಸ್ತಿ ಆಗ್ಯದ.
ಸುಂದರ ಚಂದಿರ ಮೊಗದ ವಿಶಾರದೆ ಬಂದರೆ ತೊಂದರೆ ಎಂದವ ಮಂದ ಬುದ್ಧಿಯ ಮಾನವ. ಪಾರು, शादी भी तुमसे करूंगा, प्यार भी तुमसे करूंगा, मगर किस्मत ने धोखा दिया तो कब्रिस्तान में इंतजार करूंगा.
ಖರ್ ಅಲ್ಲಿ ಖರ್ರ ಇಲ್ಲಿ ಖರ್ರಕ್ ಹೋಗ್ಬೇಡ ಈಗ ನೀನು.
ಅಲ್ಲ ಜಾಲಿ ಕೊಟ್ರಪ್ಪ ಇದು.
ಹ್ಮ್
ಈಕಿ ಲವ್ ಮಾಡ್ತೀನಿ ಅಂತ ಹೊಯ್ಕೊಳ್ಳೋ ಬದ್ಲಿ ಒಂದ್ ಎಮ್ಮಿಗೆ ಗುದ್ದಿ ಕಟ್ಟಿದ್ರೆ ನಾಲ್ಕು ಲೀಟ್ರ್ ಹಾಲಾರ ಕೊಡ್ತಿತ್ತು ನಮಗೆ.
ಮತ್ತ ಅಲ್ಲೇ ಹೋಗ್ಬೇಕಿಲ್ಲ, ಇಲ್ಲಿ ಯಾಕೆ ಬಂದಿ?
ಆಯ್ತು, ನೆಕ್ಸ್ಟ್ ಅಲ್ಲೇ ಅಲ್ಲ ಮೈಲಾರ ರಗಡಿ ಸಿಗ್ತಾವ.
ಹ್ಮ್ ಹೋಗ್ಬಾ.
ಪಲ್ಯ ನೀನು ಒಬ್ಬಕ್ಕೆ ಲವರ್ ನನಗೆ, ನಿನಗಿಂತ ಮುಂಚೆ ನನಗೊಬ್ಬಕ್ಕೆ ಲವರ್ ಇದ್ಲು ಇದ್ಲ ಅಲ್ಲ, ಇನ್ನೂ ಅದಾಳ.
ಇದ್ಲಾ ಅದಾಳ.
ನನ್ನ ಅವಳ ಲವ್ ಸ್ಟೋರಿ ಕೇಳ್ಬಿಟ್ಟು ಹೊಟ್ಟೆ ಮೇಲೆ ಬಂದು ಪಾರು. ಅವಳು ಬಾಲ್ವಾಡಿಯಲ್ಲಿ, ನಾನು ಒಂದನೇ ಕ್ಲಾಸಿನಲ್ಲಿ. ಈಗ ಅವಳು ಕಾಲೇಜಿನಲ್ಲಿ, ನಾನು ತಗಡಿನ ಶೆಡ್ಡಿನಲ್ಲಿ. ಮೊನ್ನೆ ಇಲ್ಲೇ ಸರ್ಕಲಿಗೆ ಭೇಟಿಯಾಗಿದ್ಲು ಪಾರು. ಪ್ರಿಯೇ ಎಂದೆ, ಹೊಳಿ ಬಂದ್ಲು. ಪ್ರಿಯೆ, ನಿನ್ನ ಹೃದಯ ತುಂಬಿ ಪ್ರೀತಿಸಲೇ, ಹೃದಯ ಒಡೆದು ಹೋಗ ಹಾಗೆ ಪ್ರೀತಿಸಲೇ ಎಂದೆ. ಅದಕ್ಕೆ ಅವಳು ಹೇಳಿದ್ಲು ಪಾರು, ಪ್ರಿಯಾ ನಿನ್ನ ಹರಿದ ಚಪ್ಪಲಿಯಿಂದ ಒಡೆಯಲೆ, ಚಪ್ಪಲಿ ಹರಿಯುವಾಗೆ ಒಡೆಯಲೆ. ಎಲ್ಲಿ ಹೋಗಿ ತೊಳಕಬೇಕು ಪಾರು ನನ್ನ ಪ್ರೇಮದ ಕಥೆ.
ಎಲ್ಲಿ ಹೋದ್ರು ಜೆಡ್ ಹಿಡ್ದ ಸ್ವಚ್ಛ ಆಗೋದಿಲ್ಲ ಹೋಗು.
ಪಲ್ಯ ಸಂಗತಿ. ಆದ್ರೆ ಹೋಗಕ್ಕಿಂತ ಮುಂಚೆ ನನ್ನ ಅಣ್ಣ ತಮ್ಮಂದ್ರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ.
ಏನಂತ?
ಚೆನ್ನಾಗಿ ನೆನಪಿಟ್ಕೋರ್ಯ, ಹುಡುಗಿ ಕೈ ಕೊಟ್ಲು ಅಂತ ಯಾರು ಪರಿಗಿ ಸಾಯಕ್ ಹೋಗ್ಬೇಡ್ರಿ. ಯಾಕಂದ್ರೆ ಹುಡುಗಿಗೆ ಮತ್ತೊಬ್ಬ ಹುಡುಗ ಸಿಗತಾನ, ನಮ್ಮ ತಾಯಿಗೆ ಮತ್ತೊಬ್ಬ ಮಗ ಸಿಗದಲ್ಲ ಸ್ನೇಹಿತರೆ, ಸಿಗದಲ್ಲ.
ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು.
ಇವಾಗ್ಲಾದ್ರೂ ಅಂತೀಯಪ್ಪ ಅವರು.
ಹೊಡ್ರಪ್ಪ, ಈಗ ಹೊಡ್ರಿ ಎಲ್ಲಾರು, ಹೊಡ್ರಿ ಯಪ್ಪ.
ಯಾಕ ನಿಮಗೊಂದ್ ನ್ಯಾಯ ನಮಗೊಂದ್ ನ್ಯಾಯ ಏನ್ ಸುದ್ದೆ? ಪಾಪ ಹೆಣ್ಮಕ್ಳು ಹೊಡೆದಿದ್ರ ಅಲ್ಲಿ, ಅದನ್ನು ಹೊಳೆ ಹುಂಚೆ ತೊಳ್ದಂಗ್ ಮಾಡಿದಿ. ಬೆಳತನ ರಾಮಾಯಣ ಕೇಳಿ ಬೆಳಗ ಮುಂಜಾನೆ ಏನ ಕೇಳಿದ್ರಂತ ನಿನ್ನಂತಾವ್ ನೋಡವ.
ಬರ್ದವಂತೇಲಿ ಸುದ್ದಿಲ್ಲ, ಅವನು ನಮಗತೇನ ಲವ್ ಮಾಡಿತ್ತಂದ್ರ ಅದ್ರ ಬ್ಯಾನ್ ಏನು ಅನ್ನೋದು ಗೊತ್ತಾಗ್ತಿತ್ತು.
ಅದು ಲವ್ ಮಾಡಿ ಬ್ಯಾನ್ ಹೆಚ್ಚಾಗಿ ಹೋದ ವರ್ಷ ಶಟದ್ ಹೋಯ್ತದ ಮ್ಯಾಗ ಕಡೆ ಒಲೆ.
ಒಲ್ಯ ಹಿಂಗ ಜಂಗತ್ತ ನಾಡ್ತಾವ ನೋಡವ್. ಈಗ ಹೇಳ್ತೀನಿ ಬರು ಕರಿಯ.
ಇಲ್ಲ.
ನನ್ನ ಪ್ರೀತಿ ನಿನಗೆ ಅರ್ಥವಾಗುತ್ತಿಲ್ಲವೇ?
ಇಲ್ಲಪ್ಪ ಯಪ್ಪ.
ಹಾಗಾದ್ರೆ ಕಣ್ಣಲ್ಲಿ ಕಣ್ಣನ್ನಿಟ್ಟು ಹೇಳು, ನಿನ್ನ ಕಣ್ಣಿನಾಳದಲ್ಲಿ ಬಿಂಬವಾಗಿ ನಾನು ನಿಲ್ಲುವೆ, ಕಣ್ಣ ರೆಪ್ಪೆ ಮುಚ್ಚಿ ನನ್ನ ಪ್ರೀತಿ ಮಾಡು ವಿರಹ ಗೆಲ್ಲುವೆ.
ಏನ್ ಹುಡುಗರು ಹಿಂಗ್ಯಾಕ್ ಹಿಂಗಾಡ್ತಿರೋ, ಲವ್ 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 ಅಂತ ಬಿದ್ದು ಸಾಯ್ತಿರೋ.
ಹುಡುಗರಿಲ್ಲ ಒಲ್ಯ,
ಮುದುಕ್ಯಾರ ಗತಿ ತಗೋ ಇಲ್ಲಿ.
ಅವ್ರನ್ನ ಲವ್ ಮಾಡ್ಬೇಕು ಈಗಿನ ದುನಿಯಾದಾಗ, ಯಾಕಂದ್ರ ಪ್ರೀತಿ ಪಕ್ಕವಾಗಿರ್ತೈತಿ.
ಪಕ್ವಾಗಿರ್ತೈತಿ, ಅವ್ರನ್ನ ಕಟ್ತೀನಿ ಒಲೆ.
ಒಲ್ಯ ಜಂಗಟ್ಟ ಒಲವು.
ಅಯ್ಯೋ ಯವ್ವ, ನನಗಿಂತ ಅರ್ಜೆಂಟ್ ನಿನಗಾಯ್ತಲ್ಲ ನನ್ನ ಹಡ್ದ. ಏ ನೀ ಹೋಗ್ಬೇಕು ಹಳ್ಳಕ್ ಬಿದ್ದೇನ ಮತ್ತ ನನ್ನ ಹಳ್ಳಕ್ ದಬ್ಬಿ ಹೋಗ್ಬಿಡ್ಬೇಕಂತ ಮಾಡಿಯಾ? ಅದಕ್ಕ ಬಂದೇನು ಅಯ್ಯವ್ವ, ಎರಡ್ ನೂರು ರೂಪಾಯಿ ಕೊಟ್ಟು ಹಿಂದಿನ ಸಾಲದಾಗ ಕುಂತಿಯಲ್ಲ ನೀನು. ಒಲ್ವಾ ಯವ್ವ, ಇದನ್ನ ಕಟ್ಕೊಂಡು ನಾ ಏನ್ ಮಾಡ್ಲಿ, ಆಗೋದಿಲ್ಲ ಒಲೆ. ಅಯ್ಯಯ್ಯೋ, ಅವನಕ್ಕಿಂತ ಅರ್ಜೆಂಟ್ ನಿಮ್ಗ ಭಾಳ ಮಂದಿಗೆ ಐತಿ ಇದ್ದಂಗೆ ಕಾಣಿಸ್ತೈತಿ. ತಾಡ್ರಿ ತಾಡ್ರಿ ಕರಿತೀನಿ ಮತ್ತೆ ನಿಮ್ಮ ಮನ್ಸರ ಯಾಕೆ ನೋವು ಮಾಡ್ಲಿ. ಜನ I love.
ನಿನ್ ಲೆಕ್ಕ ನೋಡ್ ನಂದು ನಿಂದು ಅವ್ರ ಮುಂದೆ ಏನೂ ನಡೀಲಿಲ್ಲ. ಸುಚ್ಚಪ್ಪ ಅದು ಯಾಕನು?
ಪಾರು, ಅವ ಆಟ ಚಟ್ಟ ಪಟ ಪಟ್ಟ ಹೊಟ್ಟ ನೀರ ಸಿಕ್ಕಿದ್ದಾನೆ.
ಹಾ ಸಿಕ್ಕಿದ್ದ ಸಿಕ್ಕಿದ್ದ ಯಾರು ಹೇಳು?
ಅವ ಸಾಲಗಾರ ಚನ್ಯ.
ಅಲ್ಲ ಇದ್ದ ಬಿಡ್ತೀರಿ ಇಲ್ಲ ಅರ್ಧ ಪಾರು. ಆ ಕಲ್ಲಿನ ಮಗ ಸಿಕ್ಕಿದ್ದೇನೆ ದೊಡ್ಡ ಕೆಳಕೋತ್ ಬರ್ತೀನಿ. ಹೋಲ್ ಬಿಡ, ಅವನ ಬಗ್ಗೆ ನೀ ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ದೀವಿ?
ಟೆನ್ಷನ್ ಅಲ್ಲಪ್ಪ, ಅವನು ಪಗ ಕೊಡ್, ನನ್ನ ಪಗಾರ ಕೊಡುವಲ್ಲ ಅವ್ನು ಸಾವುಕಾರ, ಅವ ರೊಕ್ಕ ಕೊಡ್ಲಾರ್ತಾನ. ಅದು ನನ್ನ ಪಗಾರ ನಿಲ್ಲಿಸಿಬಿಟ್ಟಣ, ಅವ್ನು ಹಿಡ್ಕೊಂಬ ಅಂತಾನ. ಏನ್ ಮಾಡ್ಲಿ ಅವನು?
ಹೋಲ್ ಬಿಡು ಹನುಮ, ಅವನು ನಿನ್ನಂಗ ಬಡು ಹೌದಿಲ್ಲ, ಇಂದಿಲ್ಲ ನಾಳೆ ಕೊಟ್ಟಾನ. ಪಾಪ ಬಡು ಅದಾನ,
ನಿನ್ನ ತಲೆ ಮೇಲೆ ಕಲ್ಲು ಎತ್ತಾಕಿ ಬಿಡ್ತು ನೋಡು ಮಕ್ಕಂಡಾಗತ್ತಾಗ. ಇನ್ನ ಅಪ್ಪನ ಬಡವ ಬಡವ ಅನ್ನಕ್ ಹೋಗ್ಬೇಡ, ಯಾರು ಬಡ್ಕೊಂಡ್ ತಿಂತಾನ ಅವಾಗ.
ಪಾಪ ಕೊಡ್ತಾನ.
ಆಹಾ, ಯಾಕ ಮೇಡಮ್ ಅವರು ಬಾಳ ಮರಗಕತ್ತೀರಿ? ಊರಾಗ ಏನೋ ಬ್ಯಾರೆ ಸುದ್ದಿ ಹೊಂಟೈತಿ, ಶರಣವ್ರ ಜೊತೆ ಆಡಾಡೋದು ಕುಣಿಯೋದು ಮಾಡಕತ್ತಿ ಅಂತ.
ಏನಂತ
ನೋಡವಿ, ಎಲ್ಲರಿಗೆ ಕೈ ಕೊಟ್ಟು ಅವ್ರ ಜೊತೆಗೆ ಹೊರಗಿರಿ. ನಿನ್ನ ಸಂಬಂಧ ನಾನು ಇದೀನಿ ಬಂಗಾರ, ನಾ ಅದೀನಿ.
ಅಲ್ಲಿನ ಸಾವುಕಾರ ಮುಂದೆ ಹೋದ್ರಿ ಬಿಡಲ್ಲೇ. ಗೋವಿಂದ ಬಾ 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 ಗೋಪಾಲ ಬಾ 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 ಗೋವಿಂದ ಬಾ ಗೋಪಾಲ ಬಾ.
ದಂಬರು ದಮ್ ಮಿಟಿ ಜಾಯೆ ಹಮ್ ಭೂಲು ಸುಬಶಾ ಹರ ಕೃಷ್ಣ ಹರ ರಾಮ್ ಹರ ಕೃಷ್ಣ ಹರೇ ರಾಮ್. ಆ ಲೈಲಾ ಹು ಲೈಲಾ.
ಕುಳು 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 ಕುಳು.
ಇಲ್ಲ
I like it, I like it.
ಇವ ಯಾರು ಮಾರಾಯ, ಏಕಲಾಂಡ್ ಭೋಕ್ಲಾಂಡ್ ನನ್ನ ಮಗ. ಎರಡು ಟವರ್ ತಲೆ ಮ್ಯಾಗ ಇಟ್ಕೊಂಬಂದನ.
Yeah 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 yeah.
ಯಾರೀ ಸಾಹೇಬ್ರ ತಮ್ಮ ಮುಖ ತೋರಿಸಿರಿ?
I ಮೀನ್ ಸಾವ್ಕಾರ್ ಸಾನ್ ಇವ್ರ ಓನ್ ಮೇಲೆ ಬಿತ್ತನ್ಕ
ಎಲ್ಲ ಒಗ್ಗರಣೆ ಹನುಮ, ಏನ ನಿನ್ನ ಅವತಾರ?
ದಶ ಅವತಾರ ಸಾವ್ಕಾರ.
ನಾವು ನಾ ಮಂಗ್ಯನ ಮಗನ ಚೆನ್ನೈನ ಒತ್ತ ಒದ್ ನನ್ನ ಮನೆ ಕಡೆ ಎಳ್ಕೊಂಬರ್ಲಿ ಅಂದ್ರ ಇಲ್ಲೇ ದಾರ ನಮ್ಮ ಹುಡುಗಿ ಜೊತೆ ಪಂಟ್ ಪಡ್ಕೊಂಡು ನಿಂತಿ.
ಮಚ್ಚ ಬಾಯ್ ಮಚ್ಚ. ಅವ ಹಿಡ್ಕೊಂಬಂದಾಗ ಬಿಟ್ಟು ಬಿಡು ಬಿಟ್ಟು ಬಿಡು ಬಿಟ್ಟು ಬಿಡು ಅಂತೀನಿ, ಇರ್ಲಾರ್ದಾಗ ಹಿಡ್ಕೊಂಬ ಹಿಡ್ಕೊಂಬ. ನಿನ್ನ ನೌಕರಿಗೆ ಬೆಂಕಿ ಹಚ್ಚಲಿ ತಗ ನಡಿ. ನಿನ್ನ ನೌಕರಿ ಸಾಕ, ನಿನ್ನ ಪಗಾರನ ಸಾಕ, ನಡಿ ತಗಡಿ.
ನೌಕರಿ ಸಾಕು. ಏಯ್ ಸಾಕಂದ್ರೆ ಬಿಟ್ಟು ಬಿಡ ಮಗನ. ಈ ಕಣ್ಣು ಕಿಸದ ಮೂಕಿಸದ ನನ್ನ ಮುಂದೆ ನಡೆಯಂಗಿಲ್ಲ. ಲೆಕ್ಕದಾಗ ಹತ್ತು ಸಾವಿರ ರೂಪಾಯಿ ಫರ್ಕ್ ಆಗೈತಿ, ರೊಕ್ಕ ಹಿಡ್ದೈತಿ, ಮ್ಯಾಕ್ ಮರ್ಕ್ ಹೊಯ್ಕೊಂತ ಹೋಗೋದೈತಿ.
ಆ ನಿಮ್ಮ ಅವನು ಕೊಡು.
ಚಂಡಿಗೆ ಚುಟಿ ನೋಡು ವಜ್ರ ಮನಿ ನಿನಗ.
ನಮ್ಮಪ್ಪ ನಮ್ಮ ತೂ ಇವನು ಇವಾಗ ನಮ್ಮಪ್ಪ ಕಣ. ನಮ್ಮ ಸಾವುಕಾರ ರೊಕ್ಕ ಕೇಳಕತ್ತಾನ ಕೊಡು.
ನಿಮ್ ಸಾವ್ಕಾರ ನಾ ಸಂಭಾಳಿಸ್ತೀನಿ, ಸುಮ್ ನಿಂತು ಬಿಡು.
ಏ ಯಾರ ಮಾತಿಗೆ ನಾ ಬಗ್ಗಂಗಿಲ್ಲ. ಹಾ
ಮಾತಿಲ್ಲ ಕತೆ ಇಲ್ಲ,
ಇನ್ನೇನಿದೆ,
ಓ ಕೈ ಕಾಲು ನಿಲ್ಲಲ್ಲ,
ಏನಾಗಿದೆ?
ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ.
ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಆ, ಆ. ಅದು ಇಲ್ಲ ಇದು ಇಲ್ಲ, ರೊಕ್ಕಂತ್ರು ಮೊದಲಿಲ್ಲ.
ನಾ ಬೇಡ ಮಗನಲ್ಲ
ಗೌಡ್ರಿ ಯಾಕೋ ಅಂಗಡಿ ಕಡೆ ಬಂದ ಇಲ್ವಲ್ಲ,
ಹೇಳಪಾರು. ಏನ್ ಮಾಡ್ತಿ ಬಿಡಪಾರು, ನಾನು ಅಂಗಡಿ ಕಡೆ ಬಂದು ದಿನಕ್ಕೆ ಮೂರು ಸಲ ನಿಂದು ನೋಡ್ಬೇಕು ಅಂತೀನಿ.
ಏನಪ್ಪ?
ಮುಖ ಮುಸುಡಿ ಪಿಗರ್ ಚೆಹರ ಬರಕಾಂಗಿಲ್ಲ.
ಆ
ಅವನವನು ಮೊದ್ಲ ನಮ್ಮ ಕಾಲಾಗ ಆನಿ ಬ್ಯಾರೆ. ಯಾಕೆ ಪಾರು, ನಾ ಬರ್ಲಾರ್ದಕ್ಕೆ ಮನ್ಸಿಗೆ ಬಹಳ ಖೇದ ಮಾಡ್ಕೊಂಡು ಏನು?
ಏನಂತ ಕೇಳ್ತೀರಿ ಗೌಡ್ರ? ವೀರಹ ನೂರು ನೂರು ತರಹ ವಿರಹ ಪ್ರೇಮ ಕಾವರ ಕಹಿ ಬರಹ ಕಹಿ ಬರಹ ಕಹಿ ಬರಹ.
ಆಸೆ ಹೇಳುವಾಸೆ, ಆಸೆ ಹೇಳುವಾಸೆ, ಹೇಳಲಾರೆ ನಾನು ತಾಳಲಾರೆ ನನ್ನ ಪ್ರೀತಿನಲ್ಲೇ ಚೆಂದುಟಿಯನ.
ಮನಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ಮನಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ನಿನಗ ಎಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ. ಮೊದಲ ಮಾಡಿದ್ಯಾಕ ಕೆಂತಿ, ಈಗ ನನ್ನ ಮರೆತ ಒಂಟಿ. ತಪ್ಪೈತಿ ತಾಳ ತಂತಿ, ಹನುಮನ ಯಾಕ ಮರೆತ ಒಂಟಿ.
ಲಾ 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 ಲಾ. ತುಮ್ಸೆ ಕಹೆ ತೋ ಚಾಂದ್ ತಾರೋं को तोड़ लाऊंगा मैं.
ಕೆಲಸ ಆಗಲ್ಲ ಬಾಯಿ.
ಯಾಕ
ಮ್ಯಾಗ ತಗಡು ಹೊಸ ಹಾಕ್ಸ್ಯಾರ, ಎಲ್ಲಿಂದ ಹತ್ಲಿ?
ನುಗ್ಗರ ಸೊಂಡಿಯಲ್ಲಿ ನುಗ್ಗಿದಂಗ.
ಅವ್ವ ಕೈಕಾಲ ಹರಿತಾವ.
ಗೌಡ್ರ, ನಾನೆಲ್ಲ ಬಂದು ನಿಮ್ಮನ್ನು ಭೇಟಿ ಮಾಡ್ಬೇಕಂತ ಮಾಡ್ತೀನಿ ಗೌಡ್ರ. ಹಾಳು ಬಡತನ, ಈ ಬಡತನಕ್ಕೆ ಬಲಿಯಾದ ಜೀವಿಗಳ ಪಾಡು ಬರೀ ಗೋಳು. ಅಂಗಡಿ ಚಾಲೂ ಮಾಡಿದ್ರೆ ಮನಿ ನಡುದಿಲ್ಲ, ಮನ್ಯಾಗ ರೊಟ್ಟಿ ಬಿಡಿದ್ರೆ ಹಾಳು ಹೊಟ್ಟೆ ತುಂಬೋದಿಲ್ಲ.
ಇಷ್ಟಿದ್ರು ವಾರ ಮಟನ್ ತಿನ್ನೋದು ಮಾತ್ರ ಬಿಡಂಗಿಲ್ಲ.
ಬಾಯಿಗೆ ಮಣ್ಣು ಹಾಕಿರಲ್ಲ ತಲೆ ಹಚ್ಚಿ. ಗೌಡ್ರ, ಬಡವರಾಗಿ ಹುಟ್ಟಬಾರ್ದ್ರಿ ಗೌಡ್ರ, ಹುಟ್ಟಬಾರ್ದು.
ಹುಟ್ಟಿರಲ್ಲ, ಸತ್ತು ಬಿಡ್ರಿ ನಿಮ್ಮವ್ರ.
ಐತಲ್ಲ
ಸರ್ಕಾರದವ್ರ ನನ್ನ ಕಡೆ ಏನಾದ್ರು ಆದೇಶ ಕೊಟ್ಟಿದ್ರೆ ನಿಮ್ಮನ್ನ ಪಿಸ್ತೂಲಿಂದ ಗುಂಡು ಹಾಕಿ ಸಹಾಯ ಹಿಡ್ತಿದ್ದೆ. ಯಾಕೆ ಚಿಂತೆ ಮಾಡ್ತಿದ್ ಪಾರು? ನಾನಿರುವುದು ನಿನಗಾಗಿ.
ನಿಮ್ಮವಿರುವುದೇ ನನಗಾಗಿ.
ಹೋಗ್ ಮಗನ, ಬಿಜಾಪುರದ ಅರವತ್ತೊಂಬತ್ತು ನೋಡು ಕೊಣಿ ನಂಬರು ಒಂದು ಹೂವಿನ ಮೇಲೆ ಹಾಕಿ ಮಾತಾಡ್ಸ್ ಬಾ. ಏಯ್, ಅಭಿಮಾನಿಗಳ ಹಾಕಿ ರೆಡಲೆ ಚಪ್ ಗಿಪ್ಪಲ್ ತೊಗೊಂಡು ಹೊರಗೆ.
ನಾನು ಹಾಕೊಂತೀನಿ, ನಾನು ಅವ್ರ ಅಭಿಮಾನಿನೇ.
ಪಾರು, ಇವತ್ತಿನಿಂದ ನನ್ನ ಸರ್ವ ಆಸ್ತಿಗೂ ನೀನೇ ಒಡತಿ.
ಹೇಳ್ರಿ, ಹೊತ್ತಾರ ಹೊತ್ತಾರ ಗಟ್ಟೋಳಾರ ಕುಂತಾರ ನಿಮ್ ಹೆಣಾನ. ಏನ್ರಿ ಅರುಗಿರು ತಪ್ಪಿರಾನೆ? ಹೆಂಡತಿ ಜೋಡಿ ಕುಡಿಬೇಕಾದ್ರೆ ಕಾಲಾಗ ಹಾಲು ಇರೋ ನನಗೌಡಪ್ಪ ಈಗ ನಿನಗ.
ತೂಸ್ಗ ಅವು ಆನೆ ಹೋಗಿ ಕುದುರೆ ಬಂದ್ಬಿಟ್ಟಿರ್ತಾವ. ಕಿದ್ರಿ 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 ಕಿದ್ರಿ. ಪಾರು, ನಿನಗೆ ನನ್ನದೊಂದು ಉಡುಗೊರೆ,
ಹಂಗ ಹೊಡ್ತಾನ ಕುದುರೆ.
ಏನ್ರದ?
ಬಂಗಾರ ಕಿವಿಗಿಂದ ಎಡತ್ತಲಿ ಭಾಳ ಏನಿಲ್ಲ.
ಯಾವ ಯಾವ
Put it on and make him wanna marry me. Yeah. Put it on and make him wanna marry me. Yeah. Put it on and make him wanna marry me. Yeah. Put it on and make him put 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 it on and make him put it on and make him wanna marry me.
ಹಂದಿ ಸತ್ತು ವಾಸನೆ ಎಲ್ಲಿಂದ ಬರ ಅಲ್ಲೇ ಪಾರು ಹೋದ್ಲು, ಪಾರು ಹೋದ್ಲಲ್ಲೇ.
ಅದ ಸೊಗರ ಪಾರ್ವತಿಗೆ ಏನೋ ಕೊಟ್ಟಿರಲ್ಲ ನೀವು,
ಹ್ಮ್ ಕಿವಿಯಾಗಿನ ಬಂಗಾರ ಎಡತ್ತಲಿ
ಅದು ಬರೀ ನಿಂಗೆ ಎಡ ತೊಲಿ ಅನಿಸ್ತೈತಿನಪ್ಪ. ಐವತ್ತೈದು ಸಾವಿರ ರೂಪಾಯಿ ಒಂದು ತೊಲಿ ಬಂಗಾರ ಆಗಿತ್ತು, ಬರೀ ಎಡ ತೊಲಿ ಅಂತಾನೆ.
ಒಂದು ಕೂದಲಿದ್ದಂಗಲ್ಲಿ ಅವ ನನಗ.
ಬಾ ಬಾ ಹಂಗಂದ್ರೆ ನಂಗೆ ಒಂದು ನಾಲ್ಕೈದು ಕೂದಲ ಕಿತ್ತಿ ಕೊಡ್ರಿ.
ಏಯ್ ಸರ್ಲೇ, ಗಂಡಸರಿ ಕೊಡಂಗಿಲ್ಲ, ಓನ್ಲಿ ಫಾರ್ ವುಮೆನ್ಸ್. ನಾನು ಹೆಣ್ಣುಗಳಿಂದ ಕಡ್ದವಾದೀನಿ, ಕಳ್ಳು ಚಕ್ಕಿ ಬಿಡ್ತೈತಿ.
ಅಯ್ಯೋ ಸುಮ್ಮನೆ ಈ ಬಟ್ಟೆ ಹಾಕ ಬರತ್ಲೆ ಒಂದು ಸೀರಿನಾರ ಉಟ್ಕೊಂಡ್ ಬರೋದಿಲ್ಲ. ಆದ್ರೆ ಮಸ್ತ್ ಅದು ಇದ್ರಿ.
ಏನ ಏ ಆ ಪ್ರಾಲ್ ಎರಡು ತೊಲಿ ಬಂಗಾರ ಸಂಬಂಧ ಲಿಂಗನ ಚೇಂಜ್ ಮಾಡ್ಕೊಳ್ಳೋದು ಏನು
ಬಾ
ಏನ ಅಂತವಲ್ಲಪ್ಪ,
ಓ ನಾನ ಅಂತವಲ್ ಬಾ,
ಏನವಲ್ಲ.
ಒಂದ್ಸಲ ಬಾ ಚಕ್ಕಾಡೋಣ ಬಾ.
ಏ ಎದಕ್ಕಲೇ ನಾವನಲೇ ಯಾರು ಚಕ್ಕಾಡಕ ಏ ಬಾ ಅಂತಾರೇನು? ಅವನು ಎಲ್ಲರೂ ಹೋಗಿ ಹಿಂಗ ಸಿಗ್ನಲ್ ಮಾಡಿದೆ ಸಂಧ್ಯಾಗ ಹಾಕಿ ಗುಮ್ ಕಳಿಸ್ತಾರ ನೋಡು.
ಯಾಕ
ಹೌದನಮ್ಮ, ಮೊದಲು ಸುದ್ದಿದ್ದೆಲ್ಲ ಇತ್ತಿತ್ಲಾಗ ಯಾಕೆ ಭಾಳ ಫರ್ಕ್ ಹಾಕತ್ ಬಿಟ್ಟಿ?
ಇತ್ತಿತ್ತಾಗ ಏನ್ ಮಾಡಕತ್ತೀನಂತ ನನ್ಗ ಗೊತ್ತಿಲ್ರಿ. ಊರನ್ನ ಮಂದಿ ಉಪೇಂದ್ರ ಬಂದ್ ನೋಡು, ಉಪೇಂದ್ರ ಬಂದ್ ನೋಡು ಅಂತ.
ಹಾ ಹಂಗಾದ್ರೆ ಒಂದು ಕೆಲಸ ಮಾಡ್ತೇನು, ನನ್ನ ಮಾತು ಕೇಳ್ತಿಲ್ಲ, ಇಲ್ಲಿ ಯಾವ್ದಾರ ಟೋಲ್ ಗೇಟ್ ಐತೆ ಅಂತ ಕೇಳ್ಕೊ,
ಹಾ ಯಾಕ್ ಯಪ್ಪ ಇಲ್ಲೇ ಕಿಣಿಗೇರಿ ಮುಂದೆ ಕಿರ್ಲೋಸ್ಕರ್ ಹತ್ರ ಐತಿ ಸುಮ್ಮ ಹೋಟೆಲ್ ಐತಿ.
ಐತಿ ಅಲ್ಲಿ ಹೋಗಿ ಸಿಗ್ನಲ್ ಮಾಡ್ಕೊಂಡು ನಿಂತು ಬಿಡು.
ಹೆಂಗ?
ಹುಚ್ಚ, ಕಾರಲ್ಲಿ ಬರಕತ್ತಪ್ಪ ಅಂದ್ರೆ ಅಡ್ವಾನ್ಸ್ ನೀ ಅವ್ರ ಕಿಟಕಿಯಾಗ ಹೋಗಿ Kiki do you love me, are you riding, they never ever leave me ಅಂತಾರೆ. ನಿನ್ ನೋಡಿದ ಕೂಡ ಅವರು ಶುರು ಮಾಡಿಬಿಡ್ತಾರ. ಡಮಟಕ ಟೀಟ ಆ ಆ ಡಮಟಕ ಟೀಟ ಆ ಆ.
ಓಹೋ, ಅದಕ್ಕ ಅಂತೀನಿ ಗೌಡಪ್ಪ ಎಷ್ಟು ಆಸ್ತಿ ಹೆಂಗ ಗಳಿಸ್ಯಾನ. ವಯಸ್ಸಿನಾಗ ಇದ್ದಾವ ಇದು ನಿಧನ ಮಾಡ್ಯಾನವ.
ಏ ನಿನ್ನ ಅವನ
ಈಗ ವಯಸ್ಸಾದ ಮೇಲೆ ನಾನು ಒಳ್ಳೆವನ ಒಳ್ಳೆವ ಅಂತ ಬಂದಾನ.
ಎಲ್ಲಿದ ಎಲ್ಲಿ ಹತ್ತಿ ನಿನ್ನ ಅವನ
ಹಾ, ಮತ್ ನೀವು ಅನ್ನ ಮಾಡಿದಿಲ್ಲ
ತಲ ತಲಾಂತರದಿಂದ ಬಂದ ಆಸ್ತಿ ಇದು.
ಬೆನ್ನಾತ ಬಿಡ್ರಿ. ಪಾರ್ವತಿ ಅವ ಹೇಳೋದಿಲ್ಲ. ಪಾರ್ವತಿ, ಅಯ್ಯೋ ಈ ಶಿವನ ಬಿಟ್ಟು ಹೋದೆ ಪಾರ್ವತಿ. ಇವು ಶಿವ ಶಿವ.
ಏ ಶಿವ, ಒಳ್ಳೊಳ್ಳೆ ಸೊತ್ತು ಬಟ್ಟೆ ಆಕಿಂದ ಯಾಕೆ ಬೆನ್ನತ್ತಿಲೆ?
ಹೌ
ಆಕಿ ನಿಮ್ಮ ಅವ್ವ ಇದ್ದಂಗ ಹುಚ್ಚ.
ಹೇ ಅಲ್ಲ,
ರಾಧಿಕಾ ಪಂಡಿತ್, ನಾನ ನಿಮ್ಮಪ್ಪ ಅಸ್.
ಆಕೆ ಯಾರ ಆಕೆ ಯಾರ ಆಕೆ ಯಾರ?
ನಿಮ್ಮವ್ಲೇ ರಾಧಿಕಾ ಪಂಡಿತ್, ನಾನಾ ನಿಮ್ಮಪ್ಪ ಅಸ್.
ಮತ್ ನೀನು ಯಪ್ಪ ಉಗುಳು ಅಲ್ಲಿ ತನ ಚಿಡಿತೈತದ ಅಂತಂದು.
ಅವ ಬಟ್ಟೆ ಐತೆ ಒರೆಸ್ತಾರ ಅವ್ರು.
ಏ ಬಟ್ಟೆ ಐತಿ ವರ್ಷತೆ ಎಷ್ಟ್ ಅನ್ಬೇಕು.
ಅದ ಅಸಲೆ.
ಆ ಬಿಡಪ್ಪ, ನಾನ್ ಲೈನ್ ನೋಡ್ರಿ. ಪಾರ್ವತಿ, ನೀನ್ ಇಲ್ಲದ ಈ ಜೊನ್ನೆ ಸೊನ್ನೆ ಕಣೆ ಸೊನ್ನೆ. ಹಾ ಬಂದೆ ಇರುವ.
ಗೋಣಿಗೆ ಒಂದು ವೆಲ್ಡಿಂಗ್ ಮಾಡಿಸೋಲ್ಲ ಹಿಂಗ್ಯಾಕ? ನಾವು ಇನ್ನೊಮ್ಮೆ ಪಾರು ಹಿಂದೆ ಕಂಡೆ ಕೆಲಸದಿಂದ ಒದ್ದು ಹೊರಗೆ ಹಾಕ್ಬಿಡ್ತೇನೆ. ಏನು ತಿಳಿದಲೇ ಹನುಮ್ಯಾನ ಅಂದ್ರ? ಲೇ ಹನುಮ್ಯ, ಯಾರೋ ಹತ್ತು ಜನನ ಹೊಡೆದ ಊರಲ್ಲಿ ಸಾಹುಕಾರದನ್ನೆಲ್ಲ ಕಣ ನಾನು. ನಾನು ಹೊಡೆದ್ರ ಹತ್ತು ಜನನ ನನಗೆಂತ ದೊಡ್ಡ ಸಾಹುಕಾರ್ರೆ. ಓ ಮ್ಯೂಸಿಕ್ ಮಾಡಂಗಿಲ್ಲೇನು? ಮ್ಯೂಸಿಕ್ ಮಾಡ್ತಾರಂತ ಬಿಲ್ಡಪ್ ಕೊಟ್ನಲ್ಲೋ ಮಾರ್ರೆ ನಾನು. ಹೊಲ್ ಬಿಡಿದ ಬರ್ಸ್ರ ಹೊಕ್ಕಿನಿ. ಪಾರು, ನೀನು ಹೋದ್ಮೇಲೆ ಅಂದೆ ತಿಲ್ಲಿ, ನಾನು ಬರ್ತೀನಿ ತಡಿ ಪಾರು. ಆ ಮೋಡ ಬಾನಲ್ಲಿ ತೇಲಾಡುತ್ತ ನಿನಗಾಗಿ ನಾ ಬಂದೆ ನೋಡೆನ್ನುತ್ತ, ನಲ್ಲೇ ನಿನ್ನ ಸಂದೇಶವ ನನಗೆ ಹೇಳಿದೆ.